ಹಾ, ನಮಸ್ಕಾರ, ಬರ್ರಿ.
ಮಕ ಮಾಟ್ ಮಾಡ.
ಸಾಕಿನೊಬ್ರು ಕೂಡ ಅವ್ರು ಒಂದು ಬಾ.
ನೀರ
ಏನ್ ಮಾಡಿದ್ರಿ?
ಮಾಡಕತ್ತೀರ ಶಬ್ಬು?
ಬಾ ಬಾ.
ಏನ್ ನೋಡ್ಲಿ ಶಂಭು?
ನಾನು ಹೊಡ್ಸಕ್ಕೆ.
ನೀರ್ ಸಾಕು.
ಏ ಬಸಣ್ಣ, ನಿಂದೊಂದು ಮುಟ್ಟ ನೀನು ಕುರುಬರ್ ಬಂದ ಅಲ್ಲಿ.
ಏ, ನಿಂದಾಗೈತೆ.
ಏ, ನಮ್ಮ ಹುಡುಗ ಮೊದ್ಲ ಹೊಡೆದ.
ಎರಡು ಮಂದಿ ಹೊಡೆದಾರ.
ಏ, ಒಟ್ರು ಅವ್ರ ಅವ್ರ ಇವಂದು ಮುಟ್ಟಿದ್ರೆ ಭಾಳ ಚಲೋ ಆಗತ್ತೆ ನೋಡಿ. ಬೊಮ್ಮಾಯಿ ಅವ್ರ ಕೈ ಇಟ್ರ ಒಂದು ಹೆಗಲ್ ಮೇಲೆ.
ದೇವ್ರ ಕೈ
ಸಾಕ್ ಬಿಡು. ಇದು ಸಾಕ್. ಯಾಕೆ ಬಿಡ?
ಸಾಕು ಗುಂಡಿ ಇರ್ಲಿಲ್ಲ. ಇಲ್ಲ ಇಲ್ಲ, ನೀರು ತುಂಬಾ.
ಹಾಕ, ನೀರ್ ಹಾಕ ಸರ. ಇನ್ನೊಂದ್ ಸ್ವಲ್ಪ ಹಾಕ ನೀರ.
ಏನು ಹಾಕ್ತಿರ್? ಫ್ಲಡ್ಡಿನ ಮನೆ ಸಾಮಾನ್ ಸರ.
ಇನ್ನ ಹಾಕ.
ಜೈ ಶ್ರೀರಾಮ್. ಫ್ಲಡ್ಡಿನ ಮನೆ ಸಾಮಾನ್ ತಿರುಗಿ ಬಿದ್ನಲ್ಲ, ತೆಗಿನ ಕೇಳ್ರಿ.
ಹ್ಮ್. ಬೇಕಾದ್ರೆ ನೀನು ಸ್ವಲ್ಪ.
ಒಂದೆರಡು ಮಾತಾಡಿ ಬಿಡಂದ್ರ.
ಹಾ.
ವಿಡಿಯೋ ಮಾಡ್, ವಿಡಿಯೋ ಮಾಡಪ್ಪ.
ಏ, ನೀವು ವಿಡಿಯೋ ನೀವು ಕರೆಕ್ಟ್ ಮಾಡ್ತೀರಿ,
ವಿಡಿಯೋನ ವಿಡಿಯೋನ ಆಯ್ತು ರೀ.
ಸ್ವಲ್ಪ ಅವ್ರ ಭಾಷಣ ಸ್ಟಾರ್ಟ್ ಮಾಡಿದ್ಮ್ಯಾಗ ಚಾಲು ಮಾಡಿ.
ನಾವು ಮಾ
ಇಲ್ಲಿ ಬರ್ತಾರೆ.
ಬರ್ರಿ.
ಕರೆಕ್ಟ್.
ಏ, ನೀವು ಹುಟ್ಟಬ್ಬ ರೌಂಡ್ ಬಾ ನೀವು ಮುಂದೆ.
ಅವ್ರು ಕೊಡ್ತಾನ.
ಇರ್ಲಿ ತಗ, ಕೊಡ್ತಾನ ಅದಕ್ಕ ಏನಾತ?
ಇವತ್ತ ಭಾರತೀಯ ಜನತಾ ಪಕ್ಷ ಹಾವೇರಿ ಜಿಲ್ಲೆ ವತಿಯಿಂದ ನಮ್ಮ ನಾಯಕರಾದಂತ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಜನ್ಮದಿನದಂದು ಇವತ್ತ ಸಾಮೂಹಿಕವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಬೂತ್ ಮಟ್ಟದಲ್ಲಿ ಕೂಡ ಬೂತ್ ಅಧ್ಯಕ್ಷರು ಇವತ್ತು ತಮ್ಮ ಕಾರ್ಯಾಲಯದಲ್ಲಿ ವ್ಯಾಪ್ತಿಯಲ್ಲಿ ಗಿಡ ನೆಡಬೇಕಂತ ತೀರ್ಮಾನ ಮಾಡಲಾಗಿತ್ತು. ಅದೇ ಪ್ರಕಾರ ಇವತ್ತ ನಾವು ಯಲವಗಿ ಆ ಗ್ರಾಮದಲ್ಲಿ ಇವತ್ತ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಇವತ್ತ ಗಿಡ ನೆಡುವಂತ ಕಾರ್ಯಕ್ರಮವನ್ನ ಮಾಡಿದೀವಿ. ಇವರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಯಾರಂದ್ರೆ, ಇವರು ಭಾರತೀಯ ಜನತಾ ಪಕ್ಷ ಮೊದಲನೇ ಹೆಸರು ಜನಸಂಘ ಅನ್ನತಕ್ಕಂಥದ್ದಿತ್ತು. ಜನಸಂಘವನ್ನು ಸ್ಥಾಪನೆ ಮಾಡಿದಂತ ಮಹಾನ್ ನಾಯಕರಾಗಿದ್ರು. ಇವರ ಉದ್ದೇಶ ಏನಿತ್ತಂದ್ರೆ, ದೇಶದಲ್ಲಿ ಒಂದೇ ಧ್ವಜ ಇರ್ಬೇಕು, ಒಬ್ಬರೇ ಪ್ರಧಾನಮಂತ್ರಿ ಇರ್ಬೇಕು, ಒಂದೇ ಕಾನೂನು ಇರ್ಬೇಕು, ಒಂದೇ ಸಂವಿಧಾನ ಇರ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ರು. ಆದ್ರೆ ಅವತ್ತಿನ ಏನು ಕಾಂಗ್ರೆಸ್ ಸರ್ಕಾರ ಈಗ ಜಮ್ಮು ಕಾಶ್ಮೀರ್ ಬೇರೆ ಭಾರತನ ಬೇರೆ ಅನ್ನತಕ್ಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಅವತ್ತ ತ್ರೀ ಮುನ್ನೂರ ಎಪ್ಪತ್ತು ವಿಧಿಯನ್ನ ಅವ್ರಿಗೆ ಜಾರಿಗೆ ತೆಗೆದಿದ್ರು. ಬಟ್ ಅವ್ ನಮ್ಮ ಏನು ಜನಸಂಘದ ಸಂಸ್ಥಾಪಕರಾದಂತಹ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಉದ್ದೇಶ ಏನಾಗಿತ್ತಂದ್ರೆ, ಅವರ ಮೂಲ ಉದ್ದೇಶ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾಗ್ಬೇಕು ಒಂದೇದು, ರಾಷ್ಟ್ರದಲ್ಲಿ ಒಂದೇ ಸಂವಿಧಾನ ಇರಬೇಕು, ರಾಷ್ಟ್ರದಲ್ಲಿ ಒಂದೇ ಧ್ವಜ ಇರಬೇಕು, ಬ- ಒಂದೇ ಕಾನೂನು ಇರ್ಬೇಕಂತಕ್ಕಂತ ಉದ್ದೇಶವನ್ನು ಇಟ್ಟುಕೊಂಡು ಅವರು ಉಗ್ರ ಹೋರಾಟವನ್ನು ಮಾಡಿದ್ರು ದೇಶದಲ್ಲಿ. ಅದೇ ನಿಟ್ಟಿನಲ್ಲಿ ಇವತ್ತಿನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಇವತ್ತ ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂತ ಮ- ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದುಪಡಿಸಿ ಇಡೀ ಅಖಂಡ ಭಾರತವನ್ನಾಗಿ ಯ- ಜಮ್ಮು ಕಾಶ್ಮೀರ ಮತ್ತು ಭಾರತದಲ್ಲಿ ಒಂದೇ ಕಾನೂನನ್ನ ಜಾರಿಗೆ ತಂದಂತ ಕೀರ್ತಿ ನಮ್ಮ ನಿಮ್ಮೆಲ್ಲರ, ಅಂದ್ರೆ ಶ್ಯಾಮ್ ಪ್ರಕಾ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಕನಸನ್ನ ನೆರವೇರಿಸಿದ್ದಾರೆ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಏನು ಅನೇಕ ಅವರ ಧ್ಯೇಯ ಉದ್ದೇಶಗಳು ಏನಿದ್ವು ಅದನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರು ಇವತ್ತ ಅದನ್ನ ಇನ್- ಪಾಲನೆಯನ್ನ ಮಾಡ್ತಾ ಇದ್ದಾರೆ. ಆ ಅವರ ಒಂದು ಉದ್ದೇಶವನ್ನ ಈಡೇರಿಸುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಕ ನಮ್ಗೆ ಹೆಮ್ಮೆ ಅನ್ಸುತ್ತೆ.
ಬಂತಡ್ಲಿ. ಹಾಂ ಹಾಂ
ಆದ್ದರಿಂದ ಇವತ್ತ ಈ ಏನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜನ್ಮದಿನದಂದು ನಾಡಿನ ಎಲ್ಲಾ ಸಮಸ್ತ ಜನತೆಗೆ ಆ ಜನ್ಮ ವಾರ್ಷಿಕೋತ್ಸವದ ಶುಭಾಶಯಗಳನ್ನ ಸಲ್ಲಿಸಿ, ಅವರಿಗೆ ಇನ್ನೂ ನಮ್ಮ ಎಲ್ಲಾ ಕಾರ್ಯಕರ್ತರು ಕೂಡ ಅವರ ಒಂದು ತತ್ವ ಆದರ್ಶ ಪಾಲನೆ ಮಾಡ್ಲಿ ಅಂತ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವಂದನೆಗಳನ್ನ ಅರ್ಪಿಸಿ ನನ್ನ ಮಾತನ್ನ ಮುಗಿಸುತ್ತೇನೆ.
ಹ್ಞೂ ಬಂತಡಿ. ಹ್ಞೂ.
ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ. ಜೈ. ಕಟ್ ಮಾಡಿ.